ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥದಲ್ಲಿ ಈ ದಿನ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ಹೊರಗೆ ಹೂಸಿ. ಹೊರಗೆ ಹೂಸಿ ಹೇವೇನಯ್ಯ ಒಳಗೆ ಶುದ್ಧವಿಲ್ಲದನ್ನಕ್ಕ, ಮಣಿಯ ಕಟ್ಟಿ ಏವೇನಯ್ಯ ಮನಮುಟ್ಟದನ್ನಕ್ಕ, ನೂರನೋದಿ ಏವೇನಯ್ಯ ನಮ್ಮ ಕೂಡಲ ಸಂಗಮ ದೇವರ ಮನಮುಟ್ಟದನ್ನಕ್ಕ. ನೋಡಿ, ಇಲ್ಲಿ ನಾಲ್ಕೇ ಸಾಲುಗಳ ವಚನ ಆದರೂ ಸಹ ಅದರಲ್ಲಿ ಅಡಗಿರ್ತಕ್ಕಂಥ ಅರ್ಥ ಸಾವಿರ ಪಟ್ಟು ಇದೆ. ಅದನ್ನು ನಾವು ತಿಳ್ಕೊಂಡಾಗ ಎಷ್ಟು ಅದ್ಭುತ. ಇದು ಕೂಡ ನಾನು ಈಗಾಗಲೇ ಒಂದಷ್ಟು ವಚನಗಳನ್ನು ಹೇಳಿದ್ದೇನೆ. ಮುಖ್ಯವಾಗಿ ಇದು ಅಂತರಂಗ ಬಹಿರಂಗ ಶುದ್ಧಿ, ಇದಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ವಚನ. ಬಹಳ ಬಸವಣ್ಣನವರ ವಚನಗಳು ನಮ್ಮ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಇದರ ಬಗ್ಗೆನೇ. ಅಂದರೆ ನಮ್ಮ ಆತ್ಮದ ಅರಿವು, ಆತ್ಮದ ಶುದ್ಧಿ ಆದಾಗ ಮಾತ್ರ ಎಲ್ಲನೂ ಸರಿ ಹೋಗುತ್ತೆ ಅನ್ನೋದನ್ನು ತಿಳಿಸೋದಕ್ಕೆ ಹೇಳಿರ್ತಕ್ಕಂತಹ ಮತ್ತೊಂದು ವಚನ. ಮೊದಲನೇ ಸಾಲಿನಲ್ಲಿ ಹೇಳ್ತಾರೆ, ಹೊರಗೆ ಹೂಸಿ ಹೇವೇನಯ್ಯ ಒಳಗೆ ಶುದ್ಧವಿಲ್ಲದನ್ನಕ್ಕ. ಅಂದರೆ ಹಚ್ಕೊಳ್ಳೋ ಅಂಥದ್ದು, ಹೊರಗಡೆ ಹೂಸಿ ಅಂತಂದರೆ ಹಚ್ಕೊಳ್ಳೋ ಅಂಥದ್ದು, ಮೈಗೆಲ್ಲ ವಿಭೂತಿಯನ್ನು ಹಚ್ಕೊಂಡು ಏನು ಬಂತು, ನಮ್ಮ ಮನದ ಒಳಗಡೆ ಶುದ್ಧ ಇಲ್ಲ ಅಂದಮೇಲೆ ಡಂಬಾಚಾರಕ್ಕೆ ಬೂಟಾಟಿಕೆಗೆ ನಾವು ವಿಭೂತಿ ಧರಿಸ್ಕೊಂಡ್ಬಿಟ್ಟಿದ್ದೀವಿ, ಮೈ ತುಂಬ, ಮುಖದಲ್ಲಿ, ಕತ್ತಿಗೆ ಕತ್ತಿಗೆ ಎಲ್ಲದಕ್ಕೂ ಧರಿಸ್ಕೊಂಡಿದ್ದೀವಿ ಅಂತಂದರೆ ಒಳಗಡೆ ಆತ್ಮ ಶುದ್ಧ ಇಲ್ಲ, ಮನ ಶುದ್ಧ ಇಲ್ಲ, ಕೋಪ, ದ್ವೇಷ, ಅಸೂಯೆ, ಈರ್ಷೆ ಇವೇ ತುಂಬಿಕೊಂಡಿದೆ ಅಂದರೆ ಇದು ಎಂಥ ಪ್ರಯೋಜನ ಬರುತ್ತೆ ನೀನು ಎಷ್ಟೇ ವಿಭೂತಿ ಧರಿಸಿದ್ರು. ಹಾಗೆ ಮಣಿಯ ಕಟ್ಟಿ ಹೇವೇನಯ್ಯ ಮನ ಮುಟ್ಟದನ್ನಕ್ಕ. ಎಷ್ಟೋ ರುದ್ರಾಕ್ಷಿ ಕೊರಳ ಮಾಲೆ ಎಲ್ಲವನ್ನ ಧರಿಸ್ಕೊಂಡ್ರೆ ಏನು ಪ್ರಯೋಜನ ಬರುತ್ತೆ? ಮನಸ್ಸಿನಿಂದ ಅಂದರೆ ಆತ್ಮಪೂರ್ವಕವಾಗಿ ಭಕ್ತಿ ಭಾವದಿಂದ ಪೂಜಿಸಿದಾಗ ಮಾತ್ರ ನಮ್ಗೆ ಏನೇ ಆಗಲಿ ಒಲಿಯುತ್ತೆ. ಕೇವಲ ನಾನು ತೋರಿಕೆಗೆ, ಡಂಬಾಚಾರಕ್ಕೆ, ಆಡಂಬರಕ್ಕೆ ರುದ್ರಾಕ್ಷಿ ಮಾಲೆ ಧರಿಸಿದ್ದೀನಿ, ಜಪಮಾಲೆ ಧರಿಸಿದ್ದೀನಿ, ನನಗೆ ಭಕ್ತಿ ಇದೆ ಅಂತ ಹೇಳಿದ ತಕ್ಷಣ ಭಕ್ತಿ ಬರೋದಿಲ್ಲ, ಅದರಿಂದ ಏನೂ ಪ್ರತಿಫಲ ಕೂಡ ಸಿಗೋದಿಲ್ಲ. ಮನ ಮುಟ್ಟುವ ಭಕ್ತಿ ಅಂತಂದರೆ ಅದು ನಮ್ಮ ಅಂತರಂಗದಿಂದ ಬರಬೇಕು. ನಾವು ಯಾವುದೇ ಒಂದು ಪೂಜೆ ಆಗಿರ್ಬೋದು, ವ್ರತ, ಧ್ಯಾನ ಏನೇ ಮಾಡ್ತಿದ್ದೀವಿ ಅಂದರೆ ಅದು ಅಂತರಂಗದಿಂದ ಯಾವಾಗ ಇಷ್ಟಪಟ್ಟು ಮಾಡ್ತೀವಿ, ಆಗ ನೀನೇನು ಧರಿಸದೇ ಇದ್ದರೂ ಕೂಡ ಅದರ ಫಲ ನಿನಗೆ ಕೇವಲ ಒಂದೇ ದಿನಗಳಲ್ಲಿ ಅಥವಾ ಒಂದು ಗಂಟೆಯಲ್ಲೂ ಸಹ ಸಿಗುತ್ತೆ. ಅಷ್ಟು ಶಕ್ತಿ ಇದೆ ನಮಗೆ.
ನೂರ ನೋದಿ ಏವೇನಯ್ಯ ನಮ್ಮ ಕೂಡಲ ಸಂಗಮ ದೇವರ ಮನ ಮುಟ್ಟದನ್ನಕ್ಕ. ನೋಡಿ ಎಷ್ಟು ಅದ್ಭುತವಾಗಿದೆ. ಉದಾಹರಣೆಗೆ ನಮಗೇನಾದರೂ ಗಾಯ ಆಗಿದೆ ಅಂತಂದಾಗ ಅದ್ರ ಮೇಲೆ ನಾವು ಔಷಧಿ ಹಾಕಿದ್ರೆ ತಾನೇ ಆ ಗಾಯ ವಾಸಿಯಾಗುತ್ತೆ. ನಾವು ಆ ಗಾಯವನ್ನು ಮುಚ್ಚಬೇಕು ಅಂದ್ಬಿಟ್ಟು ಔಷಧಿ ಹಾಕ್ದೇನೆ ಬ್ಯಾಂಡೇಜ್ ಮಾತ್ರ ಕಟ್ಟಿದ್ರೆ ಆ ಗಾಯವನ್ನು ಮಾತ್ರ ಮುಚ್ಚಬೋದಷ್ಟೆ, ಆದರೆ ಅದು ವಾಸಿ ಆಗೋದಿಲ್ಲ, ಹಾಗೆ ಕಲೆ ಉಳ್ಕೊಂಡಿರುತ್ತೆ. ಅದೇ ರೀತಿ ನಾವೆಷ್ಟೋ ಶಾಸ್ತ್ರಗಳನ್ನು, ಗ್ರಂಥಗಳನ್ನು ಎಲ್ಲ ಓದಿ ಪಂಡಿತರು, ಜ್ಞಾನಿಗಳು ಅಂತ ಕರೆಸ್ಕೊಳ್ತೀವಿ. ಅದು ನಾವೆಷ್ಟೇ ಕರೆಸ್ಕೊಂಡ್ರೂ ಆ ಪಾಂಡಿತ್ಯ ನಮ್ಮ ಕೂಡಲ ಸಂಗಮ ದೇವನ ಮನಸ್ಸನ್ನು ಮುಟ್ಟದಿದ್ದರೆ ಅದು ಪಾಂಡಿತ್ಯನೇ ಅಲ್ಲ ಅನ್ಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಜ್ಞಾನದಲ್ಲಿ ಅಥವಾ ನಮ್ಮ ಪಾಂಡಿತ್ಯದಲ್ಲಿ ಯಾವುದೇ ದುರಹಂಕಾರ ಆಗಿರ್ಬೋದು, ವ್ಯರ್ಥತೆ ಆಗಿರ್ಬೋದು, ಏನೂ ಇರಬಾರ್ದು. ಭಕ್ತಿ ಭಾವದಿಂದ ನಾವು ಆ ಪಾಂಡಿತ್ಯವನ್ನು ಹೊರಗಿನ ಜನಕ್ಕೆ ಅಥವಾ ಹೊರಗಿನ ಪ್ರಪಂಚಕ್ಕೆ ತಿಳಿಸಿದಾಗ ಆ ಪಾಂಡಿತ್ಯಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ವ್ಯಕ್ ಅಂದರೆ ಇಲ್ಲಿ ವ್ಯಕ್ತಿಯ ಒಂದು ಪರಿಪೂರ್ಣ ಅಂತ ಅನ್ಸ್ಕೊಳ್ಳೋದಕ್ಕೆ ಬರೀ ಓದಿನ ಪಾಂಡಿತ್ಯ ಅಲ್ಲ ಬೇಕಾಗಿರ್ತಕ್ಕಂಥದ್ದು, ಸಾಧನೆಯ ಪಾಂಡಿತ್ಯ ಬೇಕು. ವಿದ್ಯೆ, ವೇಷ, ಮಾತು ಇವೆಲ್ಲ ಹೊರಗಿನವು. ಇಲ್ಲಿ ಸಾಧನೆ ಅಂದಾಗ ನಮ್ಮ ಒಳಗಡೆ ನಾವು ಪ್ರವೇಶ ಮಾಡ್ತಕ್ಕಂತಹ ಸಾಧನೆ ಆಗಬೇಕು. ಆ ಸಾಧನೆಯ ಪಾಂಡಿತ್ಯ ಯಾವಾಗ ಸಿಗುತ್ತೆ ಅದು ಕೂಡಲ ಸಂಗಮ ದೇವನ ಮನಕ್ಕೆ ಮುಟ್ಟುತ್ತೆ. ಇವೆಲ್ಲ ನಮ್ಗೆ ಅರ್ಥ ಆಗಬೇಕಂದ್ರೆ ನಮ್ಮ ಮನ, ಬುದ್ಧಿ ಇದೆಲ್ಲವೂ ಶುದ್ಧವಾಗಿರಬೇಕು. ಆಗ ನಮ್ಮ ಇದು ಮನ ಮುಟ್ಟುತ್ತೆ ನಮಗೆ. ನಮ್ಮ ಮನಸ್ಸಲ್ಲೆಲ್ಲ ಅನುಮಾನ, ಕೊಳಕು, ದ್ವೇಷ, ಅಸೂಯೆ ತುಂಬಿಕೊಂಡಿದ್ದಾಗ ಬುದ್ಧಿ ಆಟೋಮೆಟಿಕ್ಕಾಗಿ ಬದಲಾಗುತ್ತೆ. ಮನಸ್ಸು ಹೇಳಿದನ್ನೇ ಬುದ್ಧಿ ಕೇಳ್ತಾ ಇರುತ್ತೆ. ಯಾವಾಗ ಮನಸ್ಸು ಶುದ್ಧವಾಗಿ ಬುದ್ಧಿ ನಮ್ಮ ಕೈಯಲ್ಲಿ ಇರುತ್ತೋ ಆಗ ಇದರ ಅರ್ಥ ನಮಗೆ ಅರ್ಥ ಆಗುತ್ತೆ, ಅರಿವಾಗುತ್ತೆ. ಹಾಗೆ ನಾವು ಕೂಡ ಪರಿಪೂರ್ಣರಾಗ್ತೇವೆ. ವಚನವನ್ನು ಮತ್ತೆ ಕೇಳೋಣ. ಹೊರಗೆ ಹೂಸಿ ಏವೇನಯ್ಯ ಒಳಗೆ ಶುದ್ಧವಿಲ್ಲದನ್ನಕ್ಕ, ಮಣಿಯ ಕಟ್ಟಿ ಏವೇನಯ್ಯ ಮನಮುಟ್ಟದನ್ನಕ್ಕ, ನೂರ ನೋದಿ ಏವೇನಯ್ಯ ನಮ್ಮ ಕೂಡಲ ಸಂಗಮ ದೇವರ ಮನಮುಟ್ಟದನ್ನಕ್ಕ. ಧನ್ಯವಾದಗಳು.